ನಾಗದೇವರು. ಅರಸೀಕೆರೆ ಒಂಥರ ಡಿಫ್ರೆಂಟ್ ಆಗಿದೆ ಗುರು ಊರು. ಗುರು, ಇದನ್ನು ಅರಸೀಕೆರೆ ಅಂತ ಕರೆಯೋದಕ್ಕಿಂತ ಮುಂಚೆ ಇದನ್ನು ಬಲ್ಲಾಳಪುರ ಅಂತ ಕರಿತಾಯಿದ್ರು. ಹಾಗೆ ಉದ್ಭವ ಸರ್ವಜ್ಞ ವಿಜಯಪುರ ಅಂತಲೂ ಕೂಡ ಕರಿತಾಯಿದ್ರು. ಗುರು, ಇವಾಗ ನಾನು ಹೋಗ್ತಾ ಇದ್ದೀನಿ ಚಂದ್ರಮೌಳೇಶ್ವರ ದೇವಾಲಯದ ಕಡೆಗೆ. ಇದು ಬಂದ್ಬಿಟ್ಟು ದಾರಿ ಬಸ್ ಸ್ಟಾಪಿಂದ ರುದ್ರಗುಡಿ ರೋಡ್ ಅಂತ ಇದು. ನೋಡ್ಬೋದು, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೇ ಬಂದ್ಬಿಟ್ಟು ಚಂದ್ರಮೌಳೇಶ್ವರ ದೇವಾಲಯ. ನಮಸ್ಕಾರ ಕರುನಾಡು, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ. ನಾನಂತ ಸಖತ್ತಾಗಿದ್ದೀನಿ ಗುರು. ಇವತ್ತು ನಾನು ನಿಮಗೆ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಹೋಗ್ತಾ ಇರುವಂಥ ಪ್ಲೇಸು ಶ್ರೀ ಚಂದ್ರಮೌಳೇಶ್ವರ ದೇವಾಲಯ, ಅರಸೀಕೆರೆ. ಅರಸೀಕೆರೆ ಫೇಮಸ್ ಆಗಿರೋದು ಚಂದ್ರಮೌಳೇಶ್ವರ ದೇವಾಲಯ ಇಲ್ಲಿದೆ ಅನ್ನೋ ಕಾರಣಕ್ಕೆ. ಆದರೆ ಅರಸೀಕೆರೆಗೆ ಅರಸೀಕೆರೆ ಅಂತ ಹೆಸರು ಹೇಗೆ ಬಂತು, ಅದನ್ನು ನೋಡೋಣ ಬನ್ನಿ. ಫಸ್ಟು ಅರಸೀಕೆರೆ. ಅರಸೀಕೆರೆಯಲ್ಲಿ ಎರಡು ಪದಗಳಿದೆ, ಒಂದು ಅರಸಿ, ಇನ್ನೊಂದು ಕೆರೆ. ಈ ಒಂದು ಊರಲ್ಲಿ ತುಂಬಾ ದೊಡ್ಡ ವಿಶಾಲವಾದಂಥ ಒಂದು ಕೆರೆನ ಕಟ್ಟಿಸ್ತಾರೆ. ಆಗಿನ ಕಾಲದ ರಾಣಿ ಅಂದರೆ ಅರಸಿ ಅವರು ಒಂದು ದೊಡ್ಡ ಕೆರೆ ಕಟ್ಟಿಸಿ, ಅದು ಕೆರೆ ತುಂಬ ದೊಡ್ಡದಾಗಿತ್ತು ಅನ್ನೋ ಕಾರಣಕ್ಕೆ ಈ ಪ್ರದೇಶನ ಅರಸೀಕೆರೆ ಅಂತ ಕೂಗೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಜನ. ಗುರು, ಇದನ್ನು ಅರಸೀಕೆರೆ ಅಂತ ಕರೆಯೋದಕ್ಕಿಂತ ಮುಂಚೆ ಇದನ್ನು ಬಲ್ಲಾಳಪುರ ಅಂತ ಕರಿತಾಯಿದ್ರು. ಹಾಗೆ ಉದ್ಭವ ಸರ್ವಜ್ಞ ವಿಜಯಪುರ ಅಂತಲೂ ಕೂಡ ಕರಿತಾಯಿದ್ರು. ಈ ರೀತಿ ಹೆಸರುಗಳಿಂದ ಕರಿತಾ ಇದ್ದಂಥ ಊರನ್ನ ಆ ಒಂದು ದೊಡ್ಡ ಕೆರೆ ಕಟ್ಟಿಸಿದ್ರು ರಾಣಿ ಅಂತ ಹೇಳ್ಬಿಟ್ಟು, ಆ ರಾಣಿ ಕಟ್ಟಿಸಿದ್ದಕ್ಕಾಗಿ ಅರಸಿಯ ಕೆರೆ, ಅರಸಿಯ ಕೆರೆ ಹೋಗ್ಬಿಟ್ಟು ಅರಸೀಕೆರೆ ಆಗಿದೆ ಈಗ. ಈ ಒಂದು ಊರಲ್ಲಿ ಶ್ರೀ ಚಂದ್ರಮೌಳೇಶ್ವರ ದೇವಸ್ಥಾನ ತುಂಬಾ ಫೇಮಸ್ಸು. ಚಂದ್ರಮೌಳೇಶ್ವರ ಅಂದರೆ ಯಾರಲ್ಲ, ಶಿವ, ಈಶ್ವರ ಅಂತ ಕರಿತೀವಲ್ಲ, ಎಲ್ಲ ಹೆಸರುಗಳು ಕೂಡ ಅವನಿಗೆ. ಶಿವಾಲಯ ಅಂತಲೂ ಕೂಡ ಕರೀತಾರೆ, ಈಶ್ವರ ದೇವಸ್ಥಾನ ಅಂತಲೂ ಕರೀತಾರೆ, ಚಂದ್ರಮೌಳೇಶ್ವರ ದೇವಸ್ಥಾನ ಅಂತಲೂ ಕರೀತಾರೆ. ಇವಾಗ ನಾವು ಚಂದ್ರಮೌಳೇಶ್ವರ ದೇವಸ್ಥಾನದ ಇತಿಹಾಸವನ್ನು ತಿಳ್ಕೊಳ್ಳೋಣ ಬನ್ನಿ. ಗುರು, ಇದು ಬಂದ್ಬಿಟ್ಟು ದೇವಸ್ಥಾನದ ಎಂಟ್ರೆನ್ಸ್ ಗೇಟು. ಈ ಕಡೆ ಎಲ್ಲ ಶಾಸನಗಳಿದೆ, ದೇವಸ್ಥಾನದ ರಿಲೇಟೆಡು, ಹೊಯ್ಸಳರ ಕಾಲದ ಕೆಲವೊಂದಿಷ್ಟು ಶಾಸನಗಳು, ಮತ್ತು ಬೇರೆ ವಿಜಯನಗರ ಸಾಮ್ರಾಜ್ಯದ ಕಾಲದ್ದು, ಮರಾಠರ ಕಾಲದ್ದು, ಮತ್ತು ಮೈಸೂರು ಒಡೆಯರ್ ಕಾಲದ್ದು ಎಲ್ಲ ರಿಲೇಟೆಡ್ ಶಾಸನಗಳದು. ಒಟ್ಟು ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಶಾಸನಗಳು. ಆಮೇಲೆ ಈ ಕಡೆ ನೋಡಿದ್ರೆ ನಾಗಬನ ಇದೆ, ಅಂದರೆ ನಾಗದೇವರು.
ಇಲ್ಲಿ ಮೇನ್ ಆಗಿರೋದು ಶ್ರೀ ಚಂದ್ರಮೌಳೇಶ್ವರ ಟೆಂಪಲ್ಲು. ಈ ಒಂದು ಟೆಂಪಲ್ಲು ಇಲ್ಲಿದೆ ಅನ್ನೋ ಕಾರಣಕ್ಕೆ ಅರಸೀಕೆರೆ ಊರು ತುಂಬಾ ಫೇಮಸ್ ಆಗುತ್ತೆ.
ಈ ದೇವಸ್ಥಾನದ ಬಗ್ಗೆ ಎಷ್ಟು ಮಾತಾಡಿದ್ರು ಕೂಡ ಕಡಿಮೆನೆ. ಏನಕ್ಕಂದರೆ ಈ ದೇವಸ್ಥಾನ ಅರಸೀಕೆರೆಗೆ ಒಂಥರ ಕಳಸ ಇದ್ದಂಗೆ. ಊರ ಮುಂದೆ ಇರುವಂಥ ಕೆರೆ ಊರಿನ ಸೌಂದರ್ಯವನ್ನು ಹೆಚ್ಚಿಸಿದ್ರೆ, ಈ ದೇವಸ್ಥಾನ ಈ ಒಂದು ಊರಿನ ಇತಿಹಾಸವನ್ನು ಎತ್ತಿ ತೋರಿಸುತ್ತೆ.
ಗುರು, ಇದನ್ನು ನಿರ್ಮಾಣ ಮಾಡಿದ್ದು ಇಮ್ಮಡಿ ಬಲ್ಲಾಳ ಅಂತ ಹೇಳ್ಬಿಟ್ಟು ಒಬ್ಬ ಮಹಾರಾಜ ಇದ್ದ. ಅವನ ಕೈ ಕೆಳಗೆ ಕೆಲಸ ಮಾಡ್ತಾ ಇದ್ದಂಥ ಒಬ್ಬ ವ್ಯಕ್ತಿ ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾರೆ. ಇದನ್ನು ಸಾಬೂನು ಕಲ್ಲಿನಿಂದ ಕಟ್ಟಿಸಿದ್ದಾರೆ ಅಂತ ಹೇಳಲಾಗುತ್ತೆ. ತುಂಬಾ ಗಟ್ಟಿಯಾಗಿರುತ್ತೆ ಈ ಕಲ್ಲು. ತೆಗೆಯುವಾಗ ತುಂಬಾ ಸ್ಮೂತ್ ಆಗಿರುತ್ತೆ. ಆ ಭೂಮಿಯಿಂದ ತೆಗೆದು ವಾತಾವರಣದಲ್ಲಿ ಬಿದ್ದ ತಕ್ಷಣ ಈ ಕಲ್ಲು ಗಟ್ಟಿ ಆಗ್ತಾ ಹೋಗುತ್ತೆ. ಅಂದರೆ ಸುಮಾರು 13ನೇ ಶತಮಾನದ ಆರಂಭದಲ್ಲಿ ನಿರ್ಮಾಣವಾದಂಥ ದೇವಸ್ಥಾನ ಇದು. ಅಲ್ಲಿಂದಲೂ ಕೂಡ ಲಭ್ಯವಿದೆ. ಇದು ಆ್ಯಕ್ಚುಲಾಗಿ ಯಾವಾಗ ದೇವಾಲಯ ನಿರ್ಮಾಣ ಆಯಿತು ಅಂತ ಇಲ್ಲಿವರೆಗೂ ಕೂಡ ಗೊತ್ತಾಗಿಲ್ಲ. ಬಟ್ 13ನೇ ಶತಮಾನದ ಆರಂಭದಿಂದಲೂ ಕೂಡ ಇದರ ರಿಲೇಟೆಡ್ ಶಾಸನಗಳು ಸಿಕ್ಕಿದೆ. ಹೀಗಾಗಿ ಅಲ್ಲಿಂದ ಇಲ್ಲಿವರೆಗೂ ಕೂಡ ವಾತಾವರಣದಲ್ಲಿ ಬಿದ್ದಿರೋದ್ರಿಂದ ಈ ಕಲ್ಲುಗಳು ತುಂಬಾ ಗಟ್ಟಿಯಾಗಿವೆ. ಮತ್ತು ಇದು ನೋಡಿ, ಇದು ಬಂದ್ಬಿಟ್ಟು ಕೆಲವೊಂದಿಷ್ಟು ವಿಜಯನಗರ ಸಾಮ್ರಾಜ್ಯದವರು ವಿಜಯಪುರ ಸುಲ್ತಾನರ ಮೇಲೆ ಸೋತಾದ ಮೇಲೆ ಅವರು ವಶಪಡಿಸ್ಕೊಳ್ತಾರೆ. ವಿಜಯಪುರ ಸುಲ್ತಾನರ ಒಬ್ಬ ಸೈನಿಕ ಮಲ್ಲಿಕಾಪರ, ಅವನು ಒಂದಷ್ಟನ್ನು ಹಾಳು ಮಾಡಿದ್ರೆ, ಸ್ವಾತಂತ್ರ್ಯ ಪೂರ್ವಕ್ಕೂ ಮೊದಲು, ಅಂದರೆ ಸ್ವಾತಂತ್ರ್ಯ ಬಂದ ಮೇಲೆ ಯುನೆಸ್ಕೋದವರು ಅಥವಾ ನಮ್ಮ ಕರ್ನಾಟಕ ಟೂರಿಸಂ ಡಿಪಾರ್ಟ್ಮೆಂಟ್ನವರು ಈ ಒಂದು ದೇವಾಲಯವನ್ನು ತೆಗೆದುಕೊಳ್ಳೋದಕ್ಕಿಂತ ಮುಂಚೆ ಇಲ್ಲಿನ ಲೋಕಲ್ಸ್ ಆಗಲಿ ಅಥವಾ ಮಲ್ಲಿಕಾಪರ್ನ ದಾಳಿಯಿಂದಾಗಲಿ ಹಾಳಾದಂತಹ ಮೂರ್ತಿಗಳಿವೆಲ್ಲವೂ ದೇವಾಲಯದ ಮೇಲ್ಗಡೆ ಎಲ್ಲವೂ ಕೂಡ ಶಿವನ ಮೂರ್ತಿಗಳೇ. ಎಲ್ಲ ಕಡೆನೂ ಶಿವನೇ ಕಾಣಿಸ್ತಾ ಇದ್ದಾನೆ ಇಲ್ಲಿ. ಕೆಲವೊಂದು ಕಡೆ ಬೇರೆ ಮೂರ್ತಿಗಳು ಕೂಡ ಇದೆ ನೋಡಿ. ಒಂದೊಂದು ಕಡೆ ಒಂದೊಂದು ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಶಿವ. ನೋಡಿ ಗುರು, ಅಷ್ಟು ಮೂಲೆಗೂ ಕೂಡ ಎಷ್ಟು ಚೆನ್ನಾಗಿ ಈ ಒಂದು ಶಿಲ್ಪಕಲೆಯನ್ನು ತೋರಿಸಿದ್ದಾರೆ, ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ. ಇದಂತೂ ತುಂಬ ಸಖತ್ತಾಗಿದೆ ಗುರು. ಇನ್ನು ಈ ಒಂದು ದೇವಾಲಯದಲ್ಲಿರುವಂತಹ ಪ್ರತಿಯೊಂದು ದೇವತೆಗಳ ಮೇಲೂ ಕೂಡ ಆ ದೇವತೆಗಳ ಹೆಸರು ಮತ್ತು ಅದನ್ನು ಕೆತ್ತದಂಥ ಶಿಲ್ಪಿಯ ಹೆಸರು ಎರಡನ್ನು ಕೂಡ ಹಾಕಿದ್ದಾರೆ. ಮತ್ತು ಈ ದೇವಾಲಯದಲ್ಲಿ ಸುಮಾರು 120 ದೇವತೆಗಳನ್ನು ಸಂಪೂರ್ಣ ದೇವಾಲಯದುದ್ದಕ್ಕೂ ಕೆತ್ತಲಾಗಿದೆ ಅಂತ ಹೇಳ್ತಾರೆ. ಈ ಕಡೆ ಚಂದ್ರಮೌಳೇಶ್ವರ ಅಂದರೆ ಈಶ್ವರ ಶಿವನ ದೇವಸ್ಥಾನ ಇದ್ದರೆ, ಆ ಕಡೆ ಬಕ್ಕೇಶ್ವರ ಮತ್ತು ವೀರೇಶ್ವರ ಅಂತ ಇನ್ನೂ ಎರಡು ಪುಟ್ಟ ದೇವಾಲಯಗಳಿವೆ. ಅವು ಕೂಡ ಶಿವನಿಗೆ ಅರ್ಪಣೆ. ಆ ದೇವಸ್ಥಾನದ ಒಳಗಡೆ ಗರ್ಭಗೃಹದಲ್ಲೂ ಇರೋದು ಸೇಮ್ ಶಿವಲಿಂಗನೇ ಇದೆ. ಇಲ್ಲಿ ಶಿವನ ಒಂದು ಮುಖ ಇದೆ, ಅಂದರೆ ಮೂರ್ತಿ ಇದೆ. ಆ ಕಡೆ ಎರಡು ಕಡೆ ಲಿಂಗ ಇದೆ, ಅಂದರೆ ಅದು ಕೂಡ ಶಿವನಿಗೆ ಅರ್ಪಣೆ ಆಗುವಂಥದ್ದು. ಇಲ್ಲಿಂದ ನೀವು ದೇವಸ್ಥಾನನ ನೋಡಿದಾಗ ದೇವಸ್ಥಾನದ ಮೇಲ್ಗಡೆ ನಂದಿನ ಇಡಲಾಗಿದೆ. ಇದರ ಅರ್ಥ ಏನು? ಯಾವಾಗಲೂ ನಂದಿಯ ಮೇಲ್ಗಡೆ ಶಿವ ಕುತ್ಕೊಳ್ಳೋದನ್ನು ನಾವು ನೋಡಿರ್ತೀವಿ. ಇಲ್ಲಿ ಶಿವನ ತಲೆಯ ಮೇಲೆ ನಂದಿ ಕುತ್ಕೊಂಡಿದ್ದಾನೆ. ಇದೇನು ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ. ಅಥವಾ ಅಲ್ಲಿ ದೇವಸ್ಥಾನ ಅದನ್ನು ಹಾಳು ಮಾಡಿದ ಮೇಲೆ ಅದು ಚೆನ್ನಾಗಿ ಕಾಣಿಸಲ್ಲ ಅಂತ ನಂದಿನ ಇಟ್ಟಿದ್ದಾರೋ ಏನೋ ಗೊತ್ತಿಲ್ಲ, ನಂಗೆ ಗೊತ್ತಾಗ್ತಾ ಇಲ್ಲ. ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ ಕಮೆಂಟ್ ಬಾಕ್ಸಲ್ಲಿ, ಎಲ್ರಿಗೂ ಕೂಡ ಗೊತ್ತಾಗುತ್ತೆ ಆ ವಿಷಯ. ಸೊ ಗೈಸ್, ನೋಡಿದ್ರಲ್ಲ, ಇದಾಗಿತ್ತು ನಮ್ಮ ಒಂದು ಚಂದ್ರಮೌಳೇಶ್ವರ ದೇವಾಲಯ. I hope ಈ ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಲಾಗ್ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನಿಮಗೋಸ್ಕರ ಒಳ್ಳೊಳ್ಳೆ ಲಾಗ್ಸನ್ನು ತಗೊಂಡು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Take care, bye bye. ಗುರು, ಅಷ್ಟೊತ್ತು ಚಂದ್ರಮೌಳೇಶ್ವರ ದೇವಾಲಯನ ನೋಡ್ಕೊಂಡ್ವಿ. ಇವಾಗ ಇಲ್ಲಿಂದ ನಾವು ಮತ್ತೆ ರಿಟರ್ನು ಹಾಸನ ಕಡೆಗೆ ಹೋಗಬೇಕು. ಬನ್ನಿ, ಹಾಸನದ ಕಡೆಗೆ ಹೋಗೋಣ. ಇವಾಗ ಇಲ್ಲಿಂದ ಫಸ್ಟು ಬಸ್ ಸ್ಟಾಪ್ಗೆ ಹೋಗಬೇಕು. ಬಸ್ ಸ್ಟಾಪ್ಗೆ ಹೋಗಿ ಅಲ್ಲಿಂದ ಹಾಸನಕ್ಕೆ ಹೋಗಬೇಕು. ಅರಸೀಕೆರೆ ಒಂಥರ ಡಿಫ್ರೆಂಟ್ ಆಗಿದೆ ಗುರು. ಊರು ನೋಡೋದಕ್ಕೂ ಡಿಫ್ರೆಂಟ್ ಆಗಿದೆ, ಮತ್ತು ಇದರ ಕಥೆನೂ ಡಿಫ್ರೆಂಟು. ಅರಸೀಕೆರೆ ಅಂತ ಹೆಸರು ಹೇಗೆ ಬಂತು ಇದೆಲ್ಲ ಕೂಡ ಈಗಾಗಲೇ ನೋಡಿರ್ತೀರ. ಕಥೆನೇ ಒಂಥರ ಡಿಫ್ರೆಂಟ್ ಆದರೆ ಇಲ್ಲಿ ಜನಜೀವನನೂ ಕೂಡ ಒಂಥರ ಡಿಫ್ರೆಂಟ್ ಅಂತ ಅನಿಸುತ್ತೆ. ಚೆನ್ನಾಗಿದೆ ಒಟ್ಟಿನಲ್ಲಿ.